ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಸುಳ್ಳು ಭರವಸೆಗಳನ್ನು ನೀಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ರೈತರ ಪ್ರತಿಭಟನೆ. ಸಂಯುಕ್ತ ಹೋರಾಟ. ಕರ್ನಾಟಕ ರೈತವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ಸು ಪಡೆಯುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿ ಮತ್ತು ಲಿಖಿತ ಭರವಸೆಯನ್ನು ಸಹ ಕೊಟ್ಟು ಮಾತಿಗೆ ತಪ್ಪಿದ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರವನ್ನು ವಿರೋಧಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ರೈತರಿಂದ ಪ್ರತಿಭಟನೆಯನ್ನು ಮಾಡಲಾಯಿತು. ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಅವರಿಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮನವಿ ಸಲ್ಲಿಸಲಾಯಿತು. ತಾಲೂಕಿನ ಆಡಳಿತ ಸೌಧದ ಮುಂಭಾಗದಲ್ಲಿ ರೈತ ಸಂಘದ ಸದಸ್ಯರು ಸೇರಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸದಸ್ಯರುಗಳು, ಮಹಿಳಾ ಸದಸ್ಯರುಗಳು ಸಹ ಪಾಲ್ಗೊಂಡು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. Swaminathan, Karnataka public news, Chikkanayakanahalli.
ಇದ್ದೀರಾ?
ನಾವು ರೈತರ ಸಂಘಕ್ಕೆ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾಯಿದ್ದೀವಿ.
ಈಗ ಇವತ್ತು ಏನೋ ಸ್ಟ್ರೈಕ್ ಮಾಡಿದಿರಲ್ಲ,
ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ತಾ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ತಾಲೂಕು ಆಫೀಸ್ಗೆ ನಾವು ರೈತರ ಪರವಾಗಿ ನಾವು ಒಂದು ಮನವಿ ಪತ್ರವನ್ನು ತಹಸೀಲ್ದಾರಿಗೆ ನೀಡಿದ್ದೀವಿ. ನಾವು ರೈತರಿಗೆ ಮೂರು ಬೇಡಿಕೆಗಳನ್ನು ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದಿಂದ ನಾವು ರಾಜಕೀಯಕ್ಕೆ ಬಂದ ಮ್ಯಾಕೆ ರೈತರು ನೆರವೇರಿಸ್ತೀವಿ ನಾವು ಇಷ್ಟು ಮೂರು ಬೇಡಿಕೆಗಳನ್ನು ಅಂತೇಳಿ ಅವರು ಭರವಸೆ ಕೊಟ್ಟಿದ್ರು. ಭರವಸೆ ಕೊಟ್ಟರು ಕೂಡ ರೈತರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಿಲ್ಲ. ಅವ್ರು ಹೇಳ್ದಂತೆ ಆಸ ಖಾಸಗಿ ಕರೆಂಟು ಇದು ಮತ್ತು ಸೌಲಭ್ಯ ಅದು ಸಿಗ್ತಿಲ್ಲ. ಮತ್ತು ಬೆಳೆ ಪರಿಹಾರದ ಅರ್ಧ ಬರ್ಧ ದುಡ್ಡು ಹಾಕ್ತಿದ್ದಾರೆ, ಅದು ರೈತರಿಗೆ ಸರಿಯಾದ ಕಾಲಕ್ಕೆ ಇದು ಸಿಗ್ತಿಲ್ಲ. ಕೆಲವು ಖಾತೆಗಳು ಅವು ಇವು ಆಗಿರೋರ್ಗಂತವ್ರಿಗೆ ಸರಿಯಾದ ಸುತ್ತು ವ್ಯವಸ್ಥೆಗಳು ಅವ್ರಿಗೆ ಯಾವುದು ಬಂದು ತಲುಪ್ತಿಲ್ಲ ಅವ್ರಿಗೆ ಪರಿಹಾರದಲ್ಲಿ. ಆಮಕ ಬೆಳೆದಂಥ ರೈತರಿಗೆ ಬೆಳೆಗಳು ಮಾರ್ಕೆಟಲ್ಲಿ ಆಗಿರ್ಬೋದು, ಯಾವುದೇ ಇದರಲ್ಲಾಗಲಿ ತಿನ್ನೋರಿಗೆ ಮೂರನೇರಿಗೆ ಲಾಭ ಐತೆ ಇದ್ರಲ್ಲಿ ಹೊರತು ಬೆಳೆದಂಥ ರೈತರಿಗೆ ಶ್ರಮಪಟ್ಟು ಬೆಳೆದವ್ರಿಗೆ ಇದರಲ್ಲಿ ಯಾವುದೇ ಇದಿಲ್ಲ. ಆ ಥರ ಯಾವುದು ಒಂದು ನೆರವೇರ್ಸೋಕ್ಕಾಗ್ತಿಲ್ಲ ನಮ್ಮ ರೈತರಿಗೆ. ರೈತರು ನಾವೆಲ್ಲ ನಾಡೆಲ್ಲ ದುಡಿದ್ರೆ ನಾವು ಅನ್ನ ಎಲ್ಲರಿಗೂ ಕುಂತರ್ಗೆ ನಿಂತರ್ಗೆಲ್ಲ ರೈತ ದುಡ್ದು ಎಲ್ಲರಿಗೂ ಅನ್ನದಾತ ಅವನು ಅಂತ ಫಸ್ಟು ನೇರವಾಗಿ ಎಲ್ಲದರಲ್ಲೂ ನಮಗೆ ಅವಕಾಶ ಸಿಕ್ಕಬೇಕು.
ಒಟ್ಟಾರೆ ಈಗ ರೈತರಿಗೆ ನೇರವಾಗಿ ಎಲ್ಲ ಬೆಲೆ ಸಿಗಬೇಕು ಅಂತ ಹೇಳ್ತೀರಾ?
ನಮಗೆ ಯಾವುದೇ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಗಿರ್ಬೋದು, ಇನ್ನೊಬ್ಬರೇ ಬರ್ಬೋದು, ನಮಗೆ ಯಾರಾದ್ರೇನು ನಮಗೆ ಸಿಗೋ ಸೌಲಭ್ಯವನ್ನು ನಮಗೆ ನೇರವಾಗಿ ರೈತರಿಗೆ ಮೂಲಕವಾಗಿ ಸವಲತ್ತು ಸಿಕ್ಕಬೇಕು ನಮಗೆ ಯಾವುದೇ ಇದ್ರಾಗಾರಾಗಲಿ ಅಂತೇಳಿ ನಾವು ಅವರಿಗೆ ಬೇಡಿಕೆಗಳನ್ನು ಈರ್ವರಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಈ ಬೆಳೆಗಳಿಗೆ ನಮಗೆ ಎಲ್ಲದಕ್ಕೂ ಈಗ ನಾವು ನಡೆದಂಥ ಈ ಮೂರು ಕಾರ್ಯಕ್ಕೆ ಸಿಕ್ಕಲಿಲ್ಲ ಅಂದರೆ ಮುಂದೆ ನಾವು ಎಲ್ಲ ಕಡೆನೂ ನಾವು ಸ್ಟ್ರೈಕ್ ನಡೆದು ಮತ್ತೆ ಮುಖ್ಯಮಂತ್ರಿವರೆಗೂ ಹೋಗೋವರೆಗೂ ಸ್ಟ್ರೈಕ್ಗಳನ್ನು ಬೆಂಗಳೂರಿವರೆಗೂ ನಾವು ರೈತರು ಪ್ರತಿಭಟನೆಯನ್ನು ನಡೆಸಬೇಕಾಗಿದೆ ಮುಂದಿನ ದಿನಗಳಲ್ಲಿ.
ನಿಮ್ಮ ಬೇಡಿಕೆಗಳು ಏನೇನು ಸೆಕ್ರೆಟರಿಗಳೇ?
ಈಗ ರೈತವಿರೋಧಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆಯುತ್ತೇನೆ ಅಂತ ಒಂದು, ಇನ್ನೊಂದು ಎಮ್ ಎಸ್ ಪಿಯನ್ನು ಜಾರಿ ಮಾಡ್ತೀನಿ ಅಂತ ಒಂದು, ಆಮೇಲೆ ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡೋದಿಲ್ಲ ಅಂತ ಭರವಸೆ ಕೊಟ್ಟಿದ್ದರು. ಅಂದರೆ ಈಗ ಕೇಂದ್ರ ಸರ್ಕಾರದ ಮಾಡಿದ್ದನ್ನೇ ಇವರು ಅನುಸರಿಸುತ್ತಿದ್ದಾರೆ. ಈಗ ಮುಖ್ಯಮಂತ್ರಿಯವರು ಆಡಳಿತಕ್ಕೆ ಬರುವ ಮುನ್ನ ಪ್ರಣಾಳಿಕೆಯಲ್ಲಿ ಈ ಮೂರು ನಿಯಮಗಳನ್ನು ನಾವು ನಿಮ್ಮ ಭರವಸೆಯನ್ನು ಈಡೇರಿಸ್ತೀವಿ ಎಂದು ಭರವಸೆ ಕೊಟ್ಟಿದ್ದರು. ಆದರೆ ಎರಡು ವರ್ಷ ಆದರೂ ಸಹ ಮುಖ್ಯಮಂತ್ರಿಯವರು ಈ ಮೂರು ಇದು ಭರವಸೆಗಳನ್ನು ಈಡೇರಿಸಿರುವುದಿಲ್ಲ.
ಭರವಸೆಗಳು ಈಡೇರಿಸಿಲ್ಲ.
ಆದ್ದರಿಂದ ಈಗಲಾದರೂ ಎಚ್ಚೆತ್ತುಕೊಂಡು ನಮ್ಮ ಮೂರು ಬಯಕೆಗಳನ್ನು, ಭರವಸೆಗಳನ್ನು ಈಡೇರಿಸಬೇಕೆಂದು ಈಗಲೂ ಸಹ ನಾವು ಒತ್ತಾಯ ಮಾಡ್ತಿದ್ದೇವೆ.
ಈಗ ಕೆಲವು ರೈತ ಸಂಘಟನೆಗಳು ಆ, ಸಿದ್ದರಾಮಯ್ಯ ಫಾರಾಗಿ ಕೆಲಸ ಮಾಡ್ತಾ ಇದ್ದಾವೆ, ಸರ್ಕಾರದ ಫಾರಾಗಿ ಕೆಲಸ ಮಾಡ್ತಿದ್ದೇವೆ, ನೀವು ವಿರೋಧವಾಗಿ ಕೆಲಸ ಮಾಡ್ತಿದ್ದೀರಾ, ಏನಿದ್ರ ಗುಟ್ಟು ಅಂತ?
ಇಲ್ಲ ಇಲ್ಲ ಅಂದರೆ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು. ಎಮ್ ಎಸ್ ಪಿ ಜಾರಿಗೆ ತಂದಿಲ್ಲ, ಯಾವುದೇ ವಿಧವಾದ ಎಮ್ ಎಸ್ ಪಿಯನ್ನು ಜಾರಿ ಮಾಡ್ತೀನಿ ಅಂತೇಳಿ ಕಾನೂನುಬದ್ಧವಾಗಿ ಮಾಡಿಲ್ಲ. ಮತ್ತು ವಿದ್ಯುತ್ ಶಕ್ತಿಯನ್ನು ಖಾಸಗೀಕರಣ ಕೊಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಇದು ರೈತರಿಗೆ ಭಾಳ ಅನಾನುಕೂಲ ಆಗುತ್ತದೆ ಅಷ್ಟೇ. ಅದಕ್ಕೋಸ್ಕರ ನಾವು ರೈತರ ಪರವಾಗಿ ಓಡಾಡ್ತಿದ್ದೇವೆ ಹೊರತು ಸಿದ್ದರಾಮಯ್ಯನವರು ನಾನು ನೀಡಿದಂತೆ ಮಾತಾ ನೀಡಿದಂತೆ ನಾವು ಮಾಡುತ್ತೇನೆ ಕೈ ಅಂತ ಹೇಳಿ ಸುಮ್ಮನೆ.
ಸ ರೈತರಿಗೆ ಯಾವುದೇ ಒಂದು ಬೆಳೆ ಬೆಳೆದ್ರೆ ಅದಕ್ಕೆ ತಕ್ಕಾದ ಬೆಂಬಲ ಬೆಲೆ ಸಿಗ್ತಿಲ್ಲ. ರೈತರಿಗೆ ಭಾರಿ ಅನ್ಯಾಯ ಆಗ್ತಾಯಿದೆ. ಯಾವುದೇ ಸರ್ಕಾರಕ್ಕೆ ಮನವಿ ಮಾಡಿದ್ರು ನಾವು ಯಾರೂ ಅದು ಕ್ರಮನೇ ತಗೊಂತಿಲ್ಲ. ಸುಮ್ಮನೆ ಕೇಳ್ತಾರೆ, ತಗೊಂಡೋಗಿ ಬಿಸಾಕ್ತಾರೆ. ಆದ ಆದಾಗಿ ಆಮೇಲೆ ನಫೆಡ್ ಅಂತ ಓಪನ್ ಮಾಡಿ ರಾಗಿಗೆ ರೈತ್ರಿಗೆ ಅನುಕೂಲ ಆಗಲಿ ಅಂತ. ರೈತರು ಯಾರೂ ಬಿಡ್ತಿಲ್ಲ ರಾಗಿ ತಗೊಂಡೋಗಿ, ಎಲ್ಲ ದಲ್ಲಾಳಿಗಳು ವ್ಯಾಪಾರ, ವರ್ತಕರು ಲಾಭ ಮಾಡ್ಕೊಂತಾರೆ ಬಿಟ್ಟರೆ ರೈತರಿಗೆ ಯಾವುದೇ ಕಾರಣವಾದ ಲಾಭ ಸಿಗ್ತಿಲ್ಲ. ಬರೀ ಮೂರು ಸಾವಿರ ನಾಲ್ಕು ಸಾವಿರ ಪಾಣಿಯ ಮಾರ್ಕೊಂತಿದ್ದಾರೆ ರೈತರು. ರೈತರು ಯಾರು ಬೆಳೆದಾರ ನೇರವಾಗಿ ತಗೊಂಡಾಗ ನಫೆಟಿಗೆ ಬಿಡ್ತಿಲ್ಲ. ಇದೊಂದು ಭಾರಿ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.